ಮರಾಠ ಸಮಾಜದ ಒಮ್ಮತದ ಅಭ್ಯರ್ಥಿಯಾಗಿ ಬೀದರ್ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವುದಾಗಿ ತಿಳಿಸಿದ ಡಾಕ್ಟರ್ ದಿನಕರ್ ರಾವ್ ಮೋರೆ. ಬೀದರ್ ನಗರದಲ್ಲಿ ಆಯೋಜಿಸಲಾದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ದಿನಕರ್ ಮೋರೆರವರು, ಹಲವಾರು ವರ್ಷಗಳಿಂದ ನಾನು ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸಲು ಲೋಕಸಭೆ ಟಿಕೆಟ್ ನೀಡುವಂತೆ ಕೇಳ್ತಾ ಇದ್ದೆ. ಆದರೆ ಬಿಜೆಪಿ ಪಕ್ಷದ ಮುಖಂಡರು ಆಶ್ವಾಸನೆ ನೀಡುತ್ತಾ ಬಂದ್ರೆ ವಿನಃ ನಮ್ಮ ಸಮಾಜದ ಜನರಿಗೆ ಇಲ್ಲಿಯವರೆಗೆ ಯಾವುದೇ ಟಿಕೆಟ್ ನೀಡಿಲ್ಲ. ಅದರಿಂದಾಗಿ ನಮ್ಮ ಸಮಾಜದ ಜನರ ಒತ್ತಾಯದ ಮೇರೆಗೆ ನಾನು ಬೀದರ್ ಲೋಕಸಭೆಯ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ನಿರ್ಧಾರವನ್ನ ಮಾಡಿದ್ದು, ನನ್ನ ಈ ನಿರ್ಧಾರಕ್ಕೆ ಕ್ಷೇತ್ರದ ಎಲ್ಲ ಸಮಾಜದ ಮುಖಂಡರ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ತಿಳಿಸಿದ್ರು. ಅಲ್ಲದೆ ಬಿಜೆಪಿ ಪಕ್ಷದ ಸ್ಥಳೀಯ ಮುಖಂಡರ ವಿರುದ್ಧ ಇದ್ರೂ ಕೂಡ ಬಿಜೆಪಿಯವರು ಭಗವಂತ ಖೂಬಾರ್ ಅವರ ನೀಡಿದ್ರಿಂದ ಅಸಮಾಧಾನಗೊಂಡಿರುವಂತಹ ನಾಯಕರುಗಳು ಕೂಡ ನನಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಅದರಿಂದಾಗಿ ನಾನು ಚುನಾವಣೆಯಲ್ಲಿ ಗೆಲ್ಲುವುದು ಖಚಿತವಾಗಿದೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಥರ್ಡ್ ಬಿ ಇಂದ 2A ಆ ಸಕಲ್ ಮರಾಠ ಟೈಟಲ್ ಅನ್ನು ಅದಕ್ಕೆ ನಾವು ಯೂಸ್ ಮಾಡಿದ್ದೇವೆ. ಈಗ ಬೀದರ್ ಸ್ವಾಭಿಮಾನಿ ಅಘಾಡಿ ಅಂತ ನಾವು ಒಂದು, ಅಥವಾ ಬೀದರ್ ಸ್ವಾಭಿಮಾನಿ ಅದು ಕನ್ನಡದಲ್ಲಿ ಒಕ್ಕೂಟ ಅಘಾಡಿ ಮತ್ತು ಹಿಂದಿ ಮತ್ತು ಮರಾಠಿ ಒಂದಿದೆ, ಅದಕ್ಕೆ ತಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಬೋದು. ಆ ವತಿಯಿಂದ ನಾವು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಡಾಕ್ಟರ್ ದಿನಕರ್ ಮೋರೆ ಅವರಿಗೆ ನಾವು ಮಾಡಿದ್ದೇವೆ. ಬರೇ ನಾವು ಕ್ಯಾಂಡಿಡೇಟ್ ಕೊಡಬೇಕಾದರೆ ಮರಾಠ ಜನಾಂಗದವರು ಒಬ್ಬರು ಯಾರು ಆಗ್ಬೇಕಲ್ಲ, ಬಹುಸಂಖ್ಯಾತ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಾವು ಕೊಟ್ಟಿದ್ದೇವೆ. ಅವ್ರ ಜೊತೆ ಇರ್ತಕ್ಕಂಥ ನಾವು ನಿನ್ನೆಯಿಂದ ಗೊತ್ತೇನು ಎಲ್ಲ ಫೋನ್ ಕಾಲು ಸಪೋರ್ಟು ಎಲ್ಲ ಬಹುಜನ್ ವಿಚಾರಧಾರದವರು ಎಲ್ಲ ಸಮಾಜದವರು ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ತಾವು ಕ್ಯಾಂಡಿಡೇಟ್ ಹಾಕ್ದಿರಿ, ನಮಗೊಂದು ನಿಮ್ಮ ಈ ಕ್ಯಾಂಡಿಡೇಟ್ಗೆ ನಮ್ಮೆಲ್ಲ ಸಪೋರ್ಟ್ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆಲ್ ಕಾಸ್ಟ್ ಆ್ಯಂಡ್ ಕಮ್ಯುನಿಟೀಸ್, ಈ ಕಾಸ್ಟ್ ಅಂತ ಎಂಬುದಿಲ್ಲ, ಎಲ್ಲರೂ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಪೋರ್ಟ್ ನಮಗೆ ಇರಬೇಕು. ಬರ್ತಕ್ಕಂಥ ದಿವಸದಲ್ಲಿ ಏನು ಪಾರ್ಲಿಮೆಂಟ್ ಎಲೆಕ್ಷನ್ ಇದ್ದಾವ, ಜನರಿಗೆ ನಾವೊಂದು ಆಪ್ಷನ್ ಕೊಟ್ಟಿದ್ದೇವೆ. ನನ್ನ ಅನುಭವ ಪ್ರಕಾರ, ನಾ ಕೇಳಿದ ಪ್ರಕಾರ, ಯಾರು BJP ಮತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಇಬ್ಬರಿಗೂ ಅಷ್ಟು ಹೇಳ್ತಕ್ಕಂಥದ್ದು ಒಂದು ಲೋಕಪ್ರಿಯತೆ ಅಥವಾ ಅಂದರೆ ಅವ್ರ ಬಗ್ಗೆ ಇರ್ತಕ್ಕಂಥ ರೆಸ್ಪೆಕ್ಟ್ ಆಗಲಿ ಅಷ್ಟು ಕಾಣ್ತಾ ಇಲ್ಲ. ಜನರ ಬಳಿ ಒಂದು ಸುಪ್ತ ಇರ್ತಕ್ಕಂಥ ಒಂದು ರೋಷ ಇದೆ. ಏನಪ್ಪ ಇದು, ಇಷ್ಟೆಲ್ಲ ಜನ ಅವರಿಗೆ ವಿರೋಧ ಮಾಡಿದ್ರು ಸಹ ಬಿಜೆಪಿದವರು ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇಷ್ಟೆಲ್ಲ ಲಕ್ಷಾಂತರ ಕಾರ್ಯಕರ್ತ ಇದ್ದಾರೆ ಬೇರೆ ಬೇರೆ ಜನಾಂಗದಲ್ಲಿ, ಇದ್ದಂಗೆ ಮಕ್ಕಳಿಗೆ ಟಿಕೆಟ್ ಕೊಡ್ತಾರಂತ ಅವ್ರಿಗೂ ಒಂದು ರೋಷ ಇದೆ. ಜನರಿಗೆ ಆ ರೋಷ ಅಥವಾ ಸ್ವಾಭಿಮಾನ ಎಲ್ಲ ಸಮಾಜದಾಗಿರ್ತಕ್ಕಂಥ ಅವರಿಗೆ ವ್ಯಕ್ತಪಡಿಸ್ಬೇಕಾದ್ರೆ ಒಂದು ಯಾರೂ ಕ್ಯಾಂಡಿಡೇಟ್ ಇರಲಿಲ್ಲ. ನಾವು ಡಾಕ್ಟರ್ ಮೋರೆ ಸಾಹೇಬ್ರ ರೂಪದಲ್ಲಿ ಅವ್ರ ಮುಖಾಂತರ ನಾವೊಂದು ಈ ಬೀದರ್ ಜಿಲ್ಲೆಯಲ್ಲಿರ್ತಕ್ಕ ಜನತೆಗೆ ಒಂದು ಸೂಕ್ತ ಕ್ಯಾಂಡಿಡೇಟ್, ಹೈಲಿ ಕ್ವಾಲಿಫೈಡ್ ನಾವು ಕ್ಯಾಂಡಿಡೇಟ್ ಕೊಟ್ಟಿದ್ದೇವೆ. ಅದಕ್ಕೆ ಇಡೀ ಬೀದರ್ ಜಿಲ್ಲೆಯ ಜನತೆ ನಮ್ಮ ಕ್ಯಾಂಡಿಡೇಟ್ಗೆ ಬೆಂಬಲ ಕೊಡ್ತಾರ, ಅವ್ರಿಗೆ ಸಹಕಾರ ಮಾಡ್ತಾರ. ಬರ್ತಕ್ಕಂಥ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಅವ್ರು ಗೆಲ್ಲೇ ಗೆಲ್ತಾರ ಅನ್ನೋದು ನನಗೆ ಪೂರ್ತಿ ವಿಶ್ವಾಸ ಇದೆ.